ಹತ್ತನೇ ತಾರೀಕು ಬೆಂಗಳೂರಿನಲ್ಲಿ ನಡೀತಕ್ಕಂತಹ ರಾಷ್ಟ್ರ ಮಟ್ಟದ ಬೆಳಕು ಕಾರ್ಯಕ್ರಮದಲ್ಲಿ ಗುಂಡ್ಲುಪೇಟೆಯ ಜನಪ್ರಿಯ ಗಾಯಕರು ಹಾಗೂ ಕೆ ಬಿ ಇಂಜಿನಿಯರ್ ಆಗಿರ್ತಕ್ಕಂತಹ ಮಯೂರ್ ಸರ್ ಅವರಿಗೆ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಸಿಗ್ತಾ ಇದೆ ಸರ್. ಹಾಗಾಗಿ ತಮ್ಮ ಒಂದು ಅಭಿನಂದನಾ ಶುಭಾಶಯಗಳು.
ನಮ್ಮ ಆತ್ಮೀಯ ಗೆಳೆಯರು ಕೆ ಬಿ ಇಂಜಿನಿಯರ್ ಅವರಾದ ಮಯೂರ್ ಅವರಿಗೆ ಮೊದಲನೇದಾಗಿ ನಾನು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಕೋರ್ತೇನೆ. ಅವರಿಗೆ ಹಲವು ಪ್ರಶಸ್ತಿಗಳು ಸಿಕ್ಕಿವೆ. ಅದರಲ್ಲಿ ವಿಶೇಷವಾಗಿ ಈ ಬಾರಿ ಬೆಂಗಳೂರಿನಲ್ಲಿ ನಡೆಯತಕ್ಕಂತಹ ರಾಷ್ಟ್ರಮಟ್ಟದ ಬೆಳಕು ಸಂಭ್ರಮ ಒಂದು ಕಾರ್ಯಕ್ರಮದಲ್ಲಿ ರಾಷ್ಟ್ರಮಟ್ಟದ ಬೆಳಕು ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಿರೋದು ನಿಜಕ್ಕೂ ನಮಗೆ ಹೆಮ್ಮೆಯ ವಿಚಾರ. ಯಾಕಂದ್ರೆ ನಮ್ಮ ಗಡಿ ಭಾಗದಲ್ಲಿರ್ತಕ್ಕಂಥ ನಮ್ಮಗಳಿಗೆಲ್ಲ ಆ, ಇಡೀ ಕರ್ನಾಟಕದ ಈ ಮೂಲೆ ಗುಂಡ್ಲುಪೇಟೆ ತಾಲೂಕಿನ, ಅದು ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಒಬ್ಬರ ಆ, ವ್ಯಕ್ತಿಗೆ, ನಮ್ಮ ಮಯೂರ್ ಅವರಿಗೆ ಸಿಗ್ತಾ ಇರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರವಾಗಿದೆ. ಹಾಗಾಗಿ ಆ, ಸಾರ್ವಜನಿಕರ ಪರವಾಗಿ ಇವರಿಗೆ ಪ್ರಶಸ್ತಿ ನೀಡುವಂತಹ ಆ ಟ್ರಸ್ಟ್ನವರಿಗೆ ನಾನು ಸಾರ್ವಜನಿಕರ ಪರವಾಗಿ ಆ, ಧನ್ಯವಾದಗಳು ತಿಳಿಸುತ್ತಾ ಮತ್ತೆ ಮಯೂರ್ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ.
ಓಕೆ ಸರ್, ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ತೆ ರಾಜು ಅವರೇ, ಹೇಳಿ.
ಸರ್, ಇದೇ ತಿಂಗಳು ಮೂವತ್ತನೇ ತಾರೀಕು ಬೆಂಗಳೂರಿನಲ್ಲಿ ನಡೀತಕ್ಕಂತಹ ಒಂದು ಬೆಳಕು ಸಂಸ್ಥೆಯಿಂದ ಇವರಿಗೆ ಮಯೂರ್ ಸರ್ ಅವರಿಗೆ ಜನಪ್ರಿಯ ಗಾಯಕರು ಹಾಗೂ ಕೆ ಬಿ ಇಂಜಿನಿಯರ್ ಇವರಿಗೆ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ. ಹಾಗಾಗಿ ತಮ್ಮ ಒಂದು ಅಭಿನ ಅಭಿನಂದನೆಯ ಒಂದು ಶುಭಾಶಯಗಳು ಸರ್.
ಮೊದಲನೇದಾಗಿ ಹೇಳಿದ್ರೆ ಅವರು ಬಂದು ತುಂಬ ಸರಳ ಜೀವಿ, ಎಲ್ಲರಿಗೂ ಪ್ರೀತಿಸೋಂಥ ಜೀವಿ. ಹೇಳ್ಬೇಕಂದ್ರೆ ರಿಯಲ್ ಹೀರೋ ಅಂತಾನೆ ಹೇಳ್ಬೋದು. ದೊಡ್ಡವರು ಚಿಕ್ಕವರು ಭೇದ ಭಾವ ಇಲ್ಲ, ಜಾತಿ ಗೀತಿ ಅಂತ ಭೇದ ಭಾವ ಇಲ್ಲ ಅವರಲ್ಲಿ. ಯಾರೇ ಚಿಕ್ಕ ಹುಡುಗ ಆಗಲಿ ದೊಡ್ಡ ಹುಡುಗ ಆಗಲಿ ಅವ್ರಿಗೆ ಒಂದು ಗೌರವ ಕೊಡೋ ನಿಟ್ಟಲ್ಲಿ ತುಂಬ ಮನಸ್ಸಿಗೆ ಹಚ್ಚೋ ರೀತಿ ಅವರು ಒಂದು ಮ- ಮಾತನಾಡ್ತಾರೆ. ಹಾಗಾಗಿ ಅವ್ರಿಗೆ ಸಿಗ್ತಾ ಇರೋದು ನನಗೆ ಸಿಕ್ಕರುವಂಥ ಖುಷಿ ಆಯ್ತಾ ಇದೆ. ನಮ್ಮ ಸ್ನೇಹಿತರು ಇನ್ನೂ ಹೆಚ್ಚಿನ ಅವ್ರಿಗೆ ಸನ್ಮಾನ ಅಲಂಕಾರ ಎಲ್ಲ ಆಗಲಿ ಅಂತ ಕೇಳ್ಕೊತಾ ಒಂದೆರಡು ಮಾತು ಮುಗಿಸ್ತೀನಿ.
ಓಕೆ ಸರ್, ಧನ್ಯವಾದಗಳು ಸರ್.
ಧನ್ಯವಾದ.
ನಮಸ್ತೆ ರಾಜು ಅವರೇ.
ಸರ್, ಇದೇ ತಿಂಗಳು ಮೂವತ್ತನೇ ತಾರೀಕು ಬೆಂಗಳೂರಿನಲ್ಲಿ ನಡೀತಕ್ಕಂತಹ ಒಂದು ಬೆಳಕು ಕನ್ನಡ ರಾಜ್ಯೋತ್ಸವದಲ್ಲಿ ನಮ್ಮ ಗುಂಡ್ಲುಪೇಟೆಯ ಜನಪ್ರಿಯ ಗಾಯಕರು ಹಾಗೂ ಕೆ ಬಿ ಇಂಜಿನಿಯರ್ ಆಗಿರ್ತಕ್ಕಂಥ ಮಯೂರ್ ಸರ್ ಅವರಿಗೆ ಒಂದು ರಾಷ್ಟ್ರ ಮಟ್ಟದ ಪ್ರಶಸ್ತಿ ಸಿಗ್ತಾ ಇದೆ. ಹಾಗಾಗಿ ತಮ್ಮ ಅಭಿನಂದನಾ ಶುಭಾಶಯಗಳು ಸರ್.
ಮೊದಲನೇದಾಗಿ ಮಯೂರ ಸರ್ ಅವರು ನಮ್ಮ ಅತ್ಯಾಪ್ತರು ಹಾಗೂ ಹಲವಾರು ರೀತಿಯ ಸಮಾಜ ಸೇವಕರಾಗಿ ಅವರು ನಿರಂತರವಾಗಿ ತಮ್ಮ ಕಾರ್ಯವನ್ನ ನೀಡ್ತಾ ಬರ್ತಾ ಇದ್ದಾರೆ.
ಅವರಿಗೆ ಬೆಳಕು ಸಾಹಿತ್ಯ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ರಾಷ್ಟ್ರ ಮಟ್ಟದ ಬೆಳಕು ರಾಜ್ಯೋತ್ಸವ ಪ್ರಶಸ್ತಿಯನ್ನ ಹಮ್ಮಿಕೊಂಡಿರೋದು ತುಂಬಾ ಸಂತೋಷ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಆ ನಿಜವಾದ ಪ್ರಶಸ್ತಿಗೆ ಅವರು ಅರ್ಹರು ಅಂತ ನನ್ನ ಭಾವನೆ. ಕಾರಣ ಏನಪ್ಪಾ ಅಂತಂದ್ರೆ, ಮಯೂರ ಸರ್ ಅವರು ವೃತ್ತಿಯಲ್ಲಿ ವಿದ್ಯುತ್ ಸಹಾಯಕ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು ಕೂಡ ಅವರು ನಾನ್ ಕಂಡಂಗೆ ಹಲವಾರು ಬಡ ಮಕ್ಕಳಿಗೆ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ಹಾಗೂ ಅನಾಥ ಮಕ್ಕಳಿಗೆ ಹಾಗೂ ಬುದ್ಧಿಮಾಂದ್ಯ ಶಾಲಾ ಮಕ್ಕಳಿಗೆ ನಿರಂತರವಾಗಿ ತನ್ನ ಕೈಲಾದಂತ ಒಂದು ಸೇವೆಯನ್ನ ನೀಡ್ಕೊ ಬರ್ತಾ ಇದ್ದಾರೆ. ಇದು ತುಂಬಾ ತುಂಬಾ ಶ್ಲಾಘನೀಯದ ವಿಚಾರ. ಅದಲ್ಲದೆ ಯಾರೇ ಕಷ್ಟ ನಷ್ಟಕ್ಕೆ ಹೋಗಿ ವಿದ್ಯಾರ್ಥಿಗಳು ಹೋಗಿ ಅವ್ರಿಗೆ ತನ್ನ ಕೈಲಿ ಏನಾಗುತ್ತೆ ಅದನ್ನ ಒಂದು ಸಹಾಯನ ಮಾಡ್ತಕ್ಕಂಥ ವ್ಯಕ್ತಿ. ಆಮೇಲೆ ಅವರು ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಅವರು ಪ್ರಸಿದ್ಧವಾದ ಒಂದು ಅದ್ಭುತ ಗಾಯಕರು. ಅವರ ಗಾಯನನ ನಾವು ಹೇಳ್ಬೇಕು ಅಂತಾರೆ, ನಾನು ಕೂಡ ಒಬ್ಬ ಅವರ ಅಭಿಮಾನಿ ಅಂತ ಹೇಳ್ಬೋದು. ಅದ್ರಲ್ಲಿ ಅವರ ಗಾಯನವನ್ನ ನಾನು ತುಂಬಾ ಒಂದು ಯಾವುದೇ ಒಂದು ವೇದಿಕೆ ಮೇಲಾದ್ರೂ ಮತ್ತೊಂದ್ ಸಾರಿ ಹೋಗಿ ನಾನು ಪ್ರೋತ್ಸಾಹಿಸ, ದಯವಿಟ್ಟು ಈ ಹಾಡನ್ನ ನಮ್ಗೆ ನಮಗೋಸ್ಕರ ಹಾಡಿ ಅಂತ ನಾನು ಅವ್ರಿಗೆ ಒತ್ತಡನ ಹಾಕಿ ಹಾಡ್ಸ್ಕೊಂಡಿರೋದಂತ ಇತಿಹಾಸನೂ ಕೂಡ ಇದೆ. ಆ ಅಂತ ವಿಚಾರದಲ್ಲಿ ಅಂತ ಒಬ್ಬ ಪ್ರತಿಭಾವಂತರು ಮತ್ತೆ ಸಮಾಜ ಸೇವಕರಾಗಿ ಅವರು ನಿರಂತರ ಅವ್ರು ಕೆಲಸ ಮಾಡ್ಕೊ ಬರ್ತಾರೆ. ಅಂಥವ್ರಿಗೆ ಈ ಪ್ರಶಸ್ತಿ ಸಿಕ್ಕಿರೋದು ಇಡೀ ನಮ್ಮ ಗುಂಡ್ಲುಪೇಟೆ ತಾಲೂಕಿಗೆ ಹಾಗೂ ಎಲ್ಲ ನನ್ನ ಸಹೋದರ ಬಂಧುಗಳಿಗೆ ಹೆಮ್ಮೆಯ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪ್ರಶಸ್ತಿಗೆ ಅರ್ಹರಾಗಿದ್ದಕ್ಕೆ ಅವರಿಗೆ ಒಂದು ಶುಭಾಶಯನ ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಅವರ ಸಮಾಜಕ್ಕೆ ಮುಖಿ ಸೇವೆ ಕೂಡ ಇನ್ನೂ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲು ಆ ಭಗವಂತ ಅವರು ಶಕ್ತಿ ನೀಡಲಿ. ಅದೇ ರೀತಿ ಅವರ ಸೇವೆ ಮತ್ತೆ ಅವರು ಇನ್ನೂ ಕೂಡ ತನ್ನ ಕೈಲಾದಂತ ಒಂದು ಸಹ ಮಟ್ಟದ ಮಕ್ಕಳಿಗೆ ಸೇವೆ ಮಾಡೋದಕ್ಕೆ ಆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ ಅಂತ ಈ ಸಂದರ್ಭದಲ್ಲಿ ಒಂದು ಅವರಿಗೆ ಶುಭ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಇದೇ ತಿಂಗಳು ಮೂವತ್ತನೇ ತಾರೀಕು ಬೆಂಗಳೂರಿನಲ್ಲಿ ನಡೀತಕ್ಕಂತಹ ಬೆಳಕು ಸಂಭ್ರಮ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನು ನಮ್ಮ ಗುಂಡ್ಲುಪೇಟೆಯ ಜನಪ್ರಿಯ ಗಾಯಕರು ಹಾಗೂ ಕೆ ಬಿ ಇಂಜಿನಿಯರ್ಗೆ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ರಿ ಸರ್. ಹಾಗಾಗಿ ತಮ್ಮ ಒಂದು ಶುಭಾಶಯದ ನುಡಿಗಳು, ಅಭಿನಂದನಾ ನುಡಿ ನುಡಿಗಳು ಸರ್.
ಮೊದಲಿಗೆ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ವಿಜೇತರಾದಂತಹ ಮಯೂರ ಕೆ ಬಿ ಇಂಜಿನಿಯರ್ ಆಗಿ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಬೊಮ್ಮಲಾಪುರದಲ್ಲಿ ಕೆಲಸ ಮಾಡ್ತಿದ್ದಾರೆ. ನನ್ನ ಆತ್ಮೀಯ ಸ್ನೇಹಿತರು. ಅವ್ರಿಗೆ ಈ ಒಂದು ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಬೆಳಕು ಸಾಹಿತ್ಯಿಕ ಪ್ರಶಸ್ತಿ ಕೊಡ್ತಾ ಇರೋದು ನಮ್ಮ ಕರ್ನಾಟಕ ಸೇನೆಯಿಂದ ಅವ್ರಿಗೆ ಅಭಿನಂದನೆಗಳನ್ನ ಈ ಮೂಲಕ ಸಲ್ಲಿಸ್ತಾ ಇದೀವಿ. ಹಾಗೇನೆ ನಮ್ಮ ಆ ತುಂಬಾ ಆತ್ಮೀಯವಾಗಿ ಎಲ್ಲ ಒಂದು ಕಾರ್ಯಕ್ರಮದಲ್ಲೂ ಸಹ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದಾರೆ. ಆ ಅದು ಸಾಮಾಜಿಕ ಇರ್ಬೋದು ಅಥವಾ ಶೈಕ್ಷಣಿಕ ಇರ್ಬೋದು ಅಥವಾ ಸಾಂಸ್ಕೃತಿಕ ಇರ್ಬೋದು, ಪ್ರತಿ ಒಂದು ಕಾರ್ಯಕ್ರಮದಲ್ಲೂ ದೊಡ್ಡ ಮಗ ಆ ಈಗ ಆಲ್ರೆ ನೃತ್ಯ ಶಾಲೆಯಲ್ಲಿ ಆ ತುಂಬಾ ಹೆಸರು ಮಾಡ್ತಾ ಇದ್ದಾನೆ. ಅದೇ ರೀತಿ ಮತ್ತೊಬ್ಬಳು ಚಿಕ್ಕ ಮಗಳಿದ್ದಾಳೆ, ಅವಳು ಒಂದು ನೃತ್ಯ ಶಾಲೆಯಲ್ಲಿ ಹೆಸರು ಮಾಡ್ತಿದ್ದಾಳೆ. ಹಾಗೇನೆ ಇವನು ಹಾಡುಗಾರಿಕೆಯಲ್ಲಿ ಆ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿ ಇವತ್ತು ಶೈಕ್ಷಣಿಕ ಬೆಳಕು ಪ್ರಶಸ್ತಿ ನೀಡ್ತಾ ಇರೋದು ನನಗೆ ತುಂಬಾ ಖುಷಿ ಕೊಡ್ತಾ ಇರುವಂತ ವಿಚಾರ. ನಾನು ನಮ್ಮ ಕರ್ನಾಟಕ ಸೇನೆ ಜಿಲ್ಲಾಧ್ಯಕ್ಷರು, ಚಾಮರಾಜನಗರ ಜಿಲ್ಲೆ, ಗುಂಡ್ಲುಪೇಟೆ.
ನಮ್ಮ ಮಯೂರ ಅವ್ರಿಗೆ ಬೆಳಕು ಕಾರ್ಯಕ್ರಮ ಸಂಘದ ವತಿಯಿಂದ ಅವ್ರಿಗೆ ಒಂದು ರಾಷ್ಟ್ರ ಪ್ರಶಸ್ತಿ ನೀಡ್ತಾ ಇರೋದು ಮಯೂರ ಅವ್ರಿಗೆ ನಮ್ಮ ಗುಂಡ್ಲುಪೇಟೆ ತಾಲೂಕು ಒಂದು ಸಂತಸದ ವಿಷಯ. ಅದು ಏನಪ್ಪಾ ಅಂದ್ರೆ, ನಾನು ಮೊನ್ನೆ ಮೈಸೂರು ಹೋಗಿದ್ದೆ. ಮೈಸೂರಿಗೆ ಹೋಗ್ಬೇಕಾದ್ರೆ ಈ ರಾಜ್ಕುಮಾರ್ ಸಂಘದ್ದು ಪಾರ ಇದಿದೆ ನೋಡಿ ಪಾರ್ಕು, ಆ ಪಾರ್ಕಲ್ಲಿ ಸುಧಾ ನಾನು ಸಿಟಿ ಬಸ್ಸಲ್ಲಿ ಹೋಗ್ತಾ ಇದ್ದೆ. ಹೋಗ್ಬೇಕಾದ್ರೆ ಮಯೂರ ಅವರು ರಿಕಾರ್ಡ್ ಆಡ್ತಾ ಇದ್ರು. ಆ ಥರ ಅವರು ಎಲ್ಲ ಕಡೆನೂ ಗುರುತಿಸ್ಕೊಂಡಿರೋದ್ರಿಂದ ಸಿಟಿಗಳಲ್ಲಿ ಅವರು ನೋಡಿ, ಈಗ ಮೈಸೂರಿನಲ್ಲಿ ಮೊನ್ನೆ ಆಡ್ತಾ ಇದ್ರು. ಆ ಆಡೋದ್ ನೋಡಿ ಜನಗಳು ತಿಳಿದಿರ್ತಾರೆ, ಬೆಂಗಳೂರಲ್ಲಿ ಇಂಥವ್ರಿಗೆ ಯಾಕೆ ಕೊಡಬೇಕು, ಕೊಡಬಾರ್ದು ಒಂದು ಪ್ರಶಸ್ತಿಗಳನ್ನ ಅಂತ ಬೆಳಕು ಕಾರ್ಯಕ್ರಮದವರು ಕೊಡ್ತಾ ಇರೋದು ನಮ್ಮ ಮಯೂರ ಅವ್ರಿಗೆ, ಒಬ್ಬ ಸರ್ಕಾರಿ ನೌಕರರಿಗೆ ಸಿಗ್ತಾ ಇರೋದು. ನಾವು ಸರ್ಕಾರಿ ನೌಕರರ ಆ ಇದರಲ್ಲಿ ನಿವೃತ್ತಿ ಆಗಿದ್ರು ಸಹ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿದ್ದು ಮಯೂರ ಅವ್ರಿಗೆ ಸಿಗ್ತಾ ಇರೋದು ನಮ್ಗ ತುಂಬ ಹೃದಯ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇನ್ನು ಮುಂದೆ ಅವರು ಹೆಚ್ಚಿನ ಒಂದು ಪ್ರಶಸ್ತಿಗಳನ್ನ ಪಡೀಲಿ, ಇನ್ನೂ ಹೆಚ್ಚಿನ ಉಳಿದ ಸಂಘಗಳು ಕೆಲಸ ಕಾರ್ಯಗಳನ್ನ ಮಾಡಿ ಒಂದು ಈ ತರ ಪ್ರಶಸ್ತಿಗಳನ್ನ ಪಡ್ಕೊಳ್ಳಿ ಅಂತ ಹೇಳಿ ನಮ್ಮ ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂಘದಿಂದ ಒತ್ತಾಯ ಮಾಡ್ತಾ ಇದ್ದೀನಿ.
ಧನ್ಯವಾದಗಳು ಸರ್.
ಹಾಂ, ನಮಸ್ಕಾರ ನಮಸ್ಕಾರ ರಾಜು.
ಇದೇ ಇದೇ ತಿಂಗಳು ಮೂವತ್ತನೇ ತಾರೀಕು ಬೆಂಗಳೂರಿನಲ್ಲಿ ನಡೆಯುವ ಬೆಳಕು ಸಂಸ್ಥೆಯಿಂದ ಗುಂಡ್ಲುಪೇಟೆಯ ಜನಪ್ರಿಯ ಗಾಯಕರಾದ ಹಾಗೂ ಕೆ ಬಿ ಇಂಜಿನಿಯರ್ ಆದ ಶ್ರೀ ಮಯೂರ್ ಸರ್ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ.
ಹಾಂ ಹಾಂ,
ಈ ಒಂದು ಸಂತಸವನ್ನ ಅವರ ಬಗ್ಗೆ ಕುರಿತು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮಾತ್ರ?
ಮಯೂರವರು ತುಂಬ ಸ್ನೇಹಜೀವಿ. ಅವ್ರಿಗೆ ಈ ಪ್ರಶಸ್ತಿ ಬರ್ತಾ ಇರ್ತಕ್ಕಂಥದ್ದು ನಮಗೆ ಬಂದಷ್ಟೇ ಖುಷಿಯಾಗುತ್ತೆ. ಅವರು ಅನೇಕ ಜನಪ್ರಿಯ ಗಾಯಕರು, ಅನೇಕ ಸಂಸ್ಥೆಗಳಲ್ಲಿ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದವರು, ಅತ್ಯಂತ ಜನಪ್ರಿಯ ಗಾಯಕರು ಅವರು. ಅವರು ಈ ಉದ್ಯೋಗದಲ್ಲಿ ವೃತ್ತಿಯಲ್ಲಿ ಇಂಜಿನಿಯರ್ ಆದರೂ ಕೂಡ ಅವರು ಹವ್ಯಾಸವಾಗಿ ತಗೊಂಡು ಇದನ್ನು ಮುಂದುವರಿಸ್ತಾ ಇರ್ತಕ್ಕಂಥದ್ದು ತುಂಬ ಅಭಿನಂದನೀಯ ಅಂತಂತ ನಾ ಕೇ ಹೇಳ್ತೀನಿ. ಹಾಗಾಗಿ ಅವರಿಗೆ ಇನ್ನಷ್ಟು ಹೆಚ್ಚಿನ ಪ್ರಶಸ್ತಿಗಳು ಬರಲಿ, ಅವ್ರಿಗೆ ಆಯಸ್ಸು ಆರೋಗ್ಯವನ್ನು ಕರುಣಿಸಲಿ ದೇವರು. ತಾಯಿ ಕನ್ನಡಾಂಬೆ ಹೆಚ್ಚೆಚ್ಚು ಪ್ರಶಸ್ತಿಗಳನ್ನು ನೀಡಿ ಅವ್ರ ಮಡಿಲನ್ನು ತುಂಬಲಿ, ಅವ್ರಿಗೆ ಇನ್ನೂ ಹೆಚ್ಚಿನ ಜನಪ್ರಿಯತೆ ಗಳಿಸಲಿ. ಜೊತೆಗೆ ಅವರು ಅಪಾರ ಸ್ನೇಹಜೀವಿ, ಜೊತೆಗೆ ಎಲ್ಲರಿಗೂ ಒಂದು ಸಹಾಯ ಮಾಡ್ತಕ್ಕಂಥ ಮನಸ್ಸಿದೆ ಅವರಿಗೆ. ಪ್ರತಿಯೊಬ್ಬರಿಗಿಂತ ಅವ್ರಿಗೆ ಹಿಂಗೆ ಬೇಕು ಅಂತಂದರೆ ಆ ಕ್ಷಣದಲ್ಲೇ ಅವರು ಸಹಾಯ ಮಾಡ್ತಕ್ಕಂಥ ಮನಸ್ಸಿದೆ. ಒಳ್ಳೆ ಉದಾರ ಜೀವಿ ಅಂತ ಅಂತಲೇ ಹೇಳ್ಬಲ್ಲೆ. ಹಾಗಾಗಿ ಅಂಥ ವ್ಯಕ್ತಿಗೆ ಪ್ರಶಸ್ತಿ ಪುರಸ್ಕಾರ ಸಿಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಸಂತೋಷ, ಖುಷಿ. ಅವರು ಇನ್ನೂ ಹೆಚ್ಚಿನ ಯಶಸ್ಸನ್ನು ಗಳಿಸಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಯಶಸ್ಸನ್ನು ಗಳಿಸಲಿ. ದೇವ್ರಿಗೂ ಆಯಸ್ಸು ಆರೋಗ್ಯವನ್ನು ಕರುಣಿಸಲಿ. ಅವರ ಕುಟುಂಬಕ್ಕೂ ಹೆಚ್ಚಿನ ಒಂದು ಸಂತೋಷವನ್ನು ಕೊಡಲಿ ಅಂತಂತೇಳಿ ಅವ್ರಿಗೆ ಮತ್ತೊಮ್ಮೆ ಶುಭಾಶಯ ಕೋರಿ ವಂದನೆಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಮಾಸ್ಟರ್, ನಮಸ್ಕಾರ.